ನೋಟ ಭಾಳ ಬರೀತಾರೆ ಪುಣ್ಯಾತ್ಮರೇ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರ, ಹಳ್ಳಿಯಲ್ಲಿರ್ತಕ್ಕಂಥ ಜೀವನ ಭಾಳ ಶ್ರೇಷ್ಠ. ಪೇಟ್ಯಾಗ ಏನೂ ಮೇಲಿಲ್ಲ. ಪೇಟ್ಯಾಗ ರೊಕ್ಕ ಕೊಟ್ಟೆಲ್ಲ ಪ್ಯಾನ, ಗಾಳಿ, ಸೊಳ್ಳಿ, ಬತ್ತಿ ಎಲ್ಲ ತಗೋದು. ಸೊಳ್ಳಿ ಆಗಿರ್ತಕ್ಕಂಥ ಈಗ ಹಳ್ಳ್ಯಾಗೂ ಬಂದಾವ ಈಗ, ಗೊತ್ತೈತಿ ಸೊಳ್ಳಿ ಗುಡ್ ನೈಟ್. ಅದೊಂದು ಗಾದೆ ಮಾತೈತಿ, ಕಿನಾಲ್ ನೀರು ಬಂದು ರೋಡ್ ಕೆಟ್ಟು ಹೊತ್ತ, ಊರಾಗ ಸಿರಿದಂಗ ಬಂದು ಊರು ಕೆಟ್ಟು ಹೊತ್ತ, ಓಣ್ಯಾಗ ನಳ ಬಂದು ಓಣಿ ಕೆಟ್ಟು ಹೊತ್ತ. ನಳ ಎಲ್ಲರ ಮನೆ ಸೊ ಹಾಗೆ ಮನುಷ್ಯನಾಗಿರ್ತಕ್ಕಂಥ ನೋಟ್ ಚಲೋ ಇರ್ಬೇಕು, ನಮ್ಮ ಕಣ್ಣು ಚಲೋ ಇರ್ಬೇಕು, ನಮ್ಮ ಕೈ ಚಲೋ ಇರ್ಬೇಕು, ನಮ್ಮ ಮನಸ್ಸು ಚಲೋ ಇರ್ಬೇಕು. ನಿನ್ನ ಅಜ್ಜರ ಜೀವನದ ಮೌಲ್ಯಗಳು ಬಹಳ ಚಂದ ಹೇಳಾಕತ್ತೀರಿ, ಹೇಳ್ಯಾರ. ಹಾಗೆ ಈಗ ಅಮ್ಮವ್ರು ಹೇಳ್ರಿ ಒಂದು ಒಂದು ಆ ಮಾತನ್ನು ಹೇಳ್ಬಿಡ್ತೀನಿ ನಾ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನೂ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡನೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯರತ್ನ ನೀನು ಅಲಂಕರಿಸಿದೆಯಾದರೆ ನಿನ್ನಿಂದ ಬಿಟ್ಟ ಶ್ರೀಮಂತರಿಲ್ಲ ಕಾಣಹ ಗುಹೇಶ್ವರ. ಭೂಮಿ ನಿನ್ನದಲ್ಲ, ಬಾಳ ಮಂದಿ ಭೂಮಿ ಆಳಿ ಹೋಗ್ಯಾರ. ಮುನ್ನ ಶತಕೋಟಿ ರಾಯರ ಆಳಿದ ಭೂಮಿ. ನಾವು ಹದಿನೈದು ರೂಪಾಯಿ ಕಾಗವಾಡದಾಗ ಉತ್ತಾರದಾಗ ತರಬೇಕು, ಇಟ್ಟು ಎಕರೆ ಇಟ್ಟು ಗುಂಟೆ ಸ್ಕ್ವೇರ್ ಫುಟ್ ಅಂತೇಳಿ ತಾಮ್ರ ತಗಡ ಮ್ಯಾಲ ಇಟ್ಟು ಹೋಗ್ಯಾರ ಅಂತ ಬರ್ದಿಟ್ಟು ಹೋಗ್ಯಾರ. ಮುನ್ನ ಶತಕೋಟಿ ರಾಯರ ಆಳಿದ ಭೂಮಿ ಹೋಗ್ಯಾರ, ಶತಕೋಟಿ ಬಾಳ ಮಂದಿ ಹೋಗ್ಯಾರ ಭೂಮಿದಾಗ, ಭೂಮಿ ಕಾಲಾಗ. ಇಲ್ಲಿ ಮಣ್ಮಣೆ ಆಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಕೊರೋನಾ ಬಂದ್ ವರ್ಷ ಹತ್ತೊಂಬತ್ತು ಇಪ್ಪತ್ತು ಜಮಖಂಡಿ ತಾಲೂಕು ಮಧುರಕಂಡ್ಯಾಗ ಪೇಪರ್ಗೆ ಬಂದು ಟಿವಿ ನೋಡಿರ್ಲಿ, ಆಮೇಲೆ ಇದ್ದಕ್ಕಿದ್ದಂಗೆ ಹೇಳೋದ, ಇದ್ದಕ್ಕಿದ್ದಂಗೆ ಹೇಳ್ರೆ ನಿದ್ದೆ ಚಲೋ ಆಕೈತಿ. ಮ್ಯಾಲ ಬಸಪ್ಪ ಒಳಗೆ ಕಿಸಪ್ಪ, ಮ್ಯಾಲ ಬುದ್ಧಿ ಒಳಗಡೆ ಗುದ್ದಿ, ಹೊರಗೆ ಅಕ್ಕ ಅನ್ನೋದು ಒಳಗೆ ಪಕ್ಕ ಮಾಡೋದು, ನಿದ್ದೆ ಹತ್ತಂಗಿಲ್ಲ. ಓಪನ್ ಹಾರ್ಟ್ ಇರ್ಬೇಕು, ಹೌದಲ್ರಿ? ಇತ್ತ ಆತಿಲ್ಲ. ಹಾಗೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಬಂಗಾರ ಅದು ಕುಬೇರ ಸಂಪತ್ತು. ಸೀದಾ ಸಾದಾ ಸಬ್ಜದ ಇರ್ಬೇಕು, ಆಡಂಬರ ಇರಬಾರ್ದು, ಸಾದಾ ಇರ್ಬೇಕು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಅದು ಬಂಗಾರ. ಅದ್ರಾಗ ನಮ್ಮ ಮೋಗಳು ಬಂಗಾರ ಬ್ಯಾರೆ, ಬಂಗಾರ ಆಗಿರ್ತಕ್ಕಂಥ ಇದ್ರ ಮ್ಯಾಲ ಹಾಕಿ, ಶರೀರ ಮ್ಯಾಲ ಹಾಕಿ, ಇದ್ರ ಮ್ಯಾಲ ಹಾಕಿ. ಯವ್ವ ಏನ್ ಹೇಳ್ಬೇಕು ನಿಮ್ ಸುದ್ದಿ ಯವ್ವ, ಹರ್ಕೊಂಡು ಹೋಗ್. ಬೋರ್ಮಾಳ, ಎಕ್ಕಸಾರ, ಯಕ್ಷಾರ, ಗಂಟನ್ ಗುಳದಾಳಿ, ಇತಾಳಿ ಎಲ್ಲ ಹಾಕಿ ಇಷ್ಟು ನೋಡಿ. ಹ್ಞೂ ಒಬ್ಬಕ್ಕೆ ಯಾರು ಮಾಡ್ಕೊಂಡು ಕೇಳಲಿಲ್ಲ. ಆ ಮುದುಕಿ ಯಕ್ಷಾರ ಮಾಡಿದ್ದ ಕೇಳಲಿಲ್ಲ, ಹೋಗಿ ಬಣಿ ಉರಿ ಹೆಚ್ಚತ್, ಉರಿ ಹೆಚ್ಚತ್, ಉರಿ ಹೆಚ್ಚು ಎದಿದಿ ಬಡ್ಕೊಂಡು ಅಳಾಕೈತತ್. ಅಳಾಕತ್ತಾನ ಒಬ್ಬಕ್ಕೆ ಬಂದು ಕೇಳ, ಯವ್ವ ಯಾವಾಗ ಮಾಡಿದ ಗಂಟನ್ ಗುಳದಾಳಿ ಬೋರ್ಮಾಳ ಅಂತ. ಅವ್ವ ಯವ್ವ ಮೊದಲೇ ಕೇಳ್ರಿ, ಈ ಬಣಿಗೆ ಬೆಂಕಿ ಹಾಕಸ್ತೇನೆ ಯವ್ವ ಅಂತಿರತ್ತೆ. ನಿಮ್ಮ ಸುದ್ದಿ ಯವ್ವ ಹೇಳುವಂಗಿಲ್ಲ. ಹೇಮ ನಿನ್ನದಲ್ಲ, ಅಮ್ಮವ್ರು ಹೇಳ್ರಲ್ಲ, ಹರಿಕೊಟ್ಟ ಕಾಲಕ್ಕೆ ಉಣಲಿಲ್ಲೋ ಪ್ರಾಣಿ, ಹರಿಕೊಡದ ಕಾಲಕ್ಕೆ ಬಾಯ ಬಿಟ್ಟಲು ಪ್ರಾಣಿ, ಹತ್ತು ಸಾವಿರ ಹೊನ್ನವನ್ನು ತಿಪ್ಪಿಯಲ್ಲಿ ಹುದುಟ್ಟು ಮತ್ತೆ ಉಪ್ಪಿಲ್ಲದ ಉಂಡಲೋ ಪ್ರಾಣಿ. ಹೇಳ್ರಿ, ಹಸ್ತಸ್ಯ ಭೂಷಣಂ ದಾನಂ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ, ಕಂಠಸ್ಯ ಭೂಷಣಂ ಸತ್ಯಂ, ಭೂಷಣಂ ಕಿಂ ಪ್ರಯೋಜನ. ನಿನ್ನ ನಮ್ಮ ವೀರೇಶ್ವರ ಶರಣರು ಹೇಳ್ರ, ಸತ್ಯವನ್ನೇ ಹೇಳ್ತು ಅಂದಾರ. ಸತ್ಯ ನಿನ್ನೆ ಬಿಡು ಮುಂದೆ ಸತ್ಯದ ಬಗ್ಗೆ ಮಾತು. ಸತ್ಯ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಕ್ಕೆ ಸುಖವಿಲ್ಲ, ಸತ್ಯ ನಡೆದರೆ ಮೆಚ್ಚನಾ ಪರಮಾತ್ಮ. ಸುಳ್ಳು ಸುಳ್ಳ ಮಾತಾಡ್ತಿದ್ದೆ ಮೇಡ.
ಸತ್ಯವನ್ನು ಮಾತಾಡಕ್ಕೆ ಕಲಿ, ರೂಢಿ ಮಾಡಿಸ್ಕೊಡ್ರಿ. ಭಯ ಇರಂಗಿಲ್ಲ, ಯಾರ್ದಲ್ಲ ಯಮಂದು ಭಯ ಇರಂಗಿಲ್ಲ ಪುಣ್ಯಾತ್ಮರೇ. ಸುಳ್ಳು ಮಾತಾಡಿ ಮಾತಾಡಿ ಭಯ ಇರ್ತೈತಿ. ಹಾಗೆ ಕೈಗಳಿಗೆ ದಾನವೇ ಭೂಷಣ, ಕಿವಿಗಳಿಗೆ ಶಾಸ್ತ್ರ ಪುರಾಣ ಪುಣ್ಯಕಥೆಗಳೇ ಕೇಳೋದು. ನೋಡಿ, ಗುರುವಂದನಾ ಕಾರ್ಯಕ್ರಮ ಆಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ನಾಲ್ಕನೇ ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಮಹಾತ್ಮರು ನಮ್ಮ ಪ್ರಸಾದ ಮಾಡೋ ಮುಂದೆ ಗೌಡ್ಶಾನ ಒಂದು ಮಾತನ್ನ ಅಂತ ನಮ್ಮ ಅಪ್ಪರಿಗೆ ನಮ್ಗೆ ನಮಸ್ಕಾರ ಮಾಡಿ, ಯಪ್ಪ ಎಲ್ಲ ಮಹಾತ್ಮರು ಬಂದು ನಮ್ಮ ದರ್ಶನ ಕೊಡತ್ರಿ, ಎಂಥ ಪುಣ್ಯ ಮಾಡಿದ ತನದ ಗೌಡ್ತೇವೆ ಮುದಿಕ್ ಗುರ್ತಾಯಿ ನೋಡ್ರಿ ಎಂತ ಕೋಟಿ ಪುಣ್ಯ ಒದಗಲೆಂದು ಸಾಧುರು ದೊರಕುವರೋ. ಕೋಟಿ ಪುಣ್ಯ, ಒಬ್ಬ ಕೋಟಿ ಪುಣ್ಯ ಇದ್ದಾಗ ಒಬ್ಬ ಮಹಾತ್ಮ ತತ್ವಜ್ಞಾನಿ ತಪಸ್ವಿ ಬೆಟ್ಟಾಕಾರ ಪುಣ್ಯಾತ್ಮರೇ. ಪಾಪಿಗಳಿಗೆ ಬೆಟ್ಟಾಗಂಗಿಲ್ಲ ಸಾಧುಗಳು. ಎಲ್ಲರನ್ನು ವ್ಯವಸ್ಥೆ ಮಾಡಿ ಎಲ್ಲ ನಾಡಿನ ಮೂಲಿ ಮೂಲಿ ಕರೆಸಿ ಮಹಾತ್ಮರು ನೋಡ್ರಿ ಎಂಥ ಬೃಹತ್ ಕಾರ್ಯಕ್ರಮ ಇದು. ಹಾಗೆ ಕೈಗಳಿಗೆ ದಾನವೇ ಭೂಷಣ, ದಾನ ಕೈ. ಅಕ್ಬರ್ ಬೀರ್ಬಲ್ ಇದ್ರಂತ, ಅಕ್ಬರ್ ಬಾಳ ರಾಜ, ಬೀರ್ಬಲ್ ಮಂತ್ರಿ. ಏ ಬೀರ್ಬಲ್, ಪರಮಾತ್ಮ ಎಲ್ಲಾ ಕಡೆ ಕೂದ್ಲ ಕೊಟ್ಟಾನು, ಹಂಗ ಯಾಕೆ ಕೂದ್ಲಿಲ್ಲೋ ಬೀರ್ಬಲ್ ಕೇಳ. ಹುಜೂರ್ ನಿತ್ಯ ದಾನ ಮಾಡಿ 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 ನಿಮ್ಮ ಕೈಯಾನ್ ಕೂದ್ಲು ಹೋಗ್ಯಾವಂತ, ಮತ್ ನಿನ್ನೂ ಯಾಕೆ ಹೋಗ್ಯಾವಂತ. ಹುಜೂರ್ ನೀ ಕೊಟ್ಟು ಕೊಟ್ಟು ನಿನ್ನೂ ಹೋಗ್ಯಾವ, ತಗೊಂಡ್ ತಗೊಂಡ್ ನನ್ನ ಹೋಗ್ಯಾವಂತ, ಮತ್ ಸಭಾದಾಗ ಕೂತಾಗ ಅವರು ಯಾಕೆ ಹೋಗ್ಯಾವ ಅಂತ ಕೇಳಿದೆ ತಾವು ರಾಜ. ನಾನು ಅವ ಅಂದ, ಯಪ್ಪ ನೀ ಕುಡಿದ್ ನೋಡಿ ನಾ ತಗೋದ್ ನೋಡಿ ಹೊಟ್ಟಿ ಕಿಚ್ಚು ಮಾಡಿ ತಿಕ್ಕಿ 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 ಹೋಗ್ಯಾವ ಅಂತ. ದಾನವೇ ಲೇಸ್. ಹಸ್ತಸ್ಯ ಭೂಷಣಂ ದಾನಂ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ, ಕಂಠಸ್ಯ ಭೂಷಣಂ ಸತ್ಯಂ, ಭೂಷಣಂ ಕಿಂ ಪ್ರಯೋಜನ. ಕೈಗಳಿಗೆ ದಾನವೇ ಭೂಷಣ. ಅನ್ನ ನೀಡಿ ಪುಣ್ಯ ಕೇಳಬಾರ್ದಂತ, ಬಡದು ಪಾಪ ಕೇಳಬಾರ್ದಂತ. ನೀಡುಗುಡ್ದ ನಮ್ಮ ಕೈಗೆ ಐತಿ ಪುಣ್ಯ ಬರ್ತೈತಿ ಪುಣ್ಯಾತ್ಮರೇ, ಬಡಿಗುಡ್ದ ನಮ್ಮ ಕೈಗೆ ಐತಿ ಪಾಪ ಬರ್ತೈತಿ. ಪಾಪ ಮಾಡಬೇಡ ಇಲ್ಲಿ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ, ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಪಾಪ ಮಾಡಬೇಡ ಇಲ್ಲಿ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ ಅಂತ ಮಹಾತ್ಮರು ಬರೀತಾರೆ. ಪಾಪದ ಫಲ ದುಃಖ ಐತಿ, ಪುಣ್ಯದ ಫಲ ಸುಖ ಐತಿ, ಸುಖ ಐತಿ. ಆ ಸುಖ ಸ್ವರೂಪಿಣಿ ಆಗ್ಬೇಕಾರ ಮುಂದೆ ನೀ ಆಗಿರ್ತಕ್ಕಂಥ ಸಾಹುಕಾರ ಆಗ್ಬೇಕಾರ ದಾನ ಮಾಡು, ದಾನವೇ. ಅದೇ ಹಂಗ್ರಿ ಅಂದ್ರೆ ಮುಗಿದ ಟೈಮ್ ನಾನು ಬಿಡ್ತೇನು. ಮರಡಿ ಮೇಲೆ ಮರಡಿ ಕಿಟ್ಟ್ಯಾನ, ಮಣಿ ಮುಂದೆ ಮಾರುತಿ ಕಾರ ಐತಿ, ಹತ್ತು ಬಳ್ಳ ಉಂಗುರ ಹಾಕ್ಯಾನ, ಹೋಳಿಗೆ ಹಾಲ ತುಪ್ಪ ಉಣ್ಣಾಕತ್ತಾನ, ಉಂಡ ಆ ತೂಗದ ಮೇಲೆ ಕುಂತು ತೂಗಾಕತ್ತಾನ. ತೂಕೋತ್ ಕುಟ್ಟುವಾಗ ಅವನ ಮಣಿ ಮುಂದೆ ಒಬ್ಬ ಕುರ್ಪಿ ತಗೊಂಡು ಬಡ ಮನುಷ್ಯ ಕೆಲಸಕ್ಕೆ ಹೊಕ್ಕಾನ. ಅವ ತಾನ ಈಗಿಂದ ಅಲ್ಪ ಇದ ಅನಂತ ಜನ್ಮದಲ್ಲಿ ದಾನ ಧರ್ಮ ಪರೋಪಕಾರ ಮಾಡ್ಯಾರು, ಆ ಜನ್ಮದಲ್ಲಿ ಕೊಟ್ಟಾರು, ಈ ಜನ್ಮದಲ್ಲಿ ಉಣ್ಣಾಕತ್ತಾರ ಅಂತೇಳಿ ಆ ಕುರ್ಪಿ ತಗೊಂಡು ಹೋಗು ಮನುಷ್ಯ ಅವ ಅವ್ರು ನೋಡಂತಾನ. ಅದಕ್ಕಾಗಿ ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರೆದ ಸುಖ ಭೋ ದೊರಕುದುಂಟೆ ಆತ್ಮ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮುಕ್ತಿ ಪಡೆಯ ಆತ್ಮ ಅಂತ ಮುಳುಗುಂದ ಮಾನಸಿಗೆ ಹೇಳ್ತಾರೆ ಪುಣ್ಯಾತ್ಮರೇ. ಅನ್ನ ನೀಡಿ ಪುಣ್ಯ ಕೇಳಲೇಬೇಡ. ಅದಕ್ಕಾಗಿ ಹರಿಕೊಟ್ಟ ಕಾಲಕ್ಕೆ ಉಣಲಿಲ್ಲೋ ಪ್ರಾಣಿ, ಹರಿಕೊಡದ ಕಾಲಕ್ಕೆ ಬಾಯ ಬಿಟ್ಟಲು ಪ್ರಾಣಿ, ಹತ್ತು ಸಾವಿರ ಹೊನ್ನವನ್ನು ತಿಪ್ಪಿಯಲ್ಲಿ ಹುಗಿದಿಟ್ಟು ಮತ್ತೆ ಉಪ್ಪಿಲ್ಲದ ಉಂಡಲು ಪ್ರಾಣಿ.
ಬೀಗರುಂಬುವ ದಿನದಲ್ಲಿ ಯೋಗಿ ಮನೆಗೆ ಭಿಕ್ಷೆಗೆ ಬರಲು ಬೀಗರಿಗೆ ನೀಡಿ ಯೋಗಿ ಇಲ್ಲೆಂದವನಿಗೆ ಕಾಗಿಯ ಜನ್ಮ ಸರ್ವಜ್ಞ. ಕಾಗಿ ಹೆಣದ ಮ್ಯಾಗಿನ ಪಿಂಡದ ಅನ್ನ ತಿಂದು ಜೀವಿಸ್ತೈತಿ. ನಾವು ಬದುಕಬೇಕು ಪುಣ್ಯಾತ್ಮರೇ. ಜೀವನದ ಮೌಲ್ಯಗಳು ಹೇಳ್ತಾರೆ, ಜೀವಿಸುವುದು ಪ್ರಾಣಿ ಪಕ್ಷಿಗಳು, ಮನುಷ್ಯರು ಬದುಕಬೇಕು. ಹಾಗೆ ಬದುಕುವ ಕಲೆಯನ್ನ ಪೂಜ್ಯರಾಗಿರ್ತಕ್ಕಂಥ ಕಲಿಸ್ತಾರೆ. ಇನ್ನು ಪೂಜ್ಯರ ಬಗ್ಗೆ ಒಂದೆರಡು ಮಾತು ಹೇಳಿಬಿಡ್ತಾ ಇದ್ದಾನೆ. ಪೂಜ್ಯರು ಬಹಳ ದೊಡ್ಡ ವಿದ್ವಾಂಸರು, ಅಷ್ಟೇ ಸಂಗೀತಗಾರರು, ಗಾಯನರು, ಎಲ್ಲ ಕಡೆ ಆಗಿರ್ತಕ್ಕಂಥ ಶಿಷ್ಯ ಮಕ್ಕಳು ಕರ್ಕೊಂಡು ನಮ್ಮ ರಾಯಬಾಗ್ ತಾಲೂಕು, ಗೋಕಾಕ್ ತಾಲೂಕ, ಎಲ್ಲ ಬೈಲಹೊಂಗಲ್ ತಾಲೂಕು ಅಲ್ಲಿ ಮಟ್ಟ ಆಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಹಳ ಅಷ್ಟೇ ವಿನಯ, ಭಕ್ತರನ್ನ ಎಲ್ಲರನ್ನೂ ಆಗಿರ್ತಕ್ಕಂಥ ಒಟ್ಟುಗೂಡಿಸಿ ಈ ಕಾರ್ಯಕ್ರಮದಾಗಿರ್ತಕ್ಕಂಥ ಮಾಡಿದರೆ. ಗುರುವಿನ ಸ್ಮರಣೆ ಬಹಳ ದೊಡ್ಡ, ಗುರುವಿನ ಸ್ಮರಣೆ ಮಾಡೋದು ಬಹಳ ಉಪಕಾರ, ಏನೂ ತೀರಾಕ್ ಸಾಧ್ಯನೇ ಇಲ್ಲ. ಗುರುವಿನ ಗುಲಾಮರಾಗುವ ತನಕ ದೊರೆಯದನ್ನ ಮುಕುತಿ. ಗುರುವಿನ ಕೃಪೆಯನ್ನು ಪಡ್ಕೊಂಡ್ರೆ ಮುಕ್ತಿ, ನಿರ್ವಾಣ, ನಿರಂಕುಶ ತೃಪ್ತಿ, ಬ್ರಹ್ಮಸ್ವರೂಪ ಅಕ್ಕಿ. ಅದಕ್ಕ ಗುರುಸ್ಮರಣೆ ಆಗಿರ್ತಕ್ಕಂಥ ಮಾಡೋದು. ಅದನ್ನೇ ಗುರುವಿಗೆ ನಮಸ್ಕಾರ ಪೆರತೊಂದಿಲ್ಲ ಅಂತ ಬರಿತಾರೆ. ಹಂಗೆ ಗುರುವಿಗೆ ನಮಸ್ಕಾರ ಮಾಡೋಣ ಅಂತ ಯಾವ ವಿಷಯ ಆಗಿರ್ತಕ್ಕಂಥ ಸಮಯ ಭಾಳ ಆಗಿದೆ, ಕೊಟ್ಟ ಸಮಯ ಮುಗೀತು. ಹಿಂಗೆ ಹೇಳಾಕತ್ತೀನಿ ಹೇಳಾಕತ್ತಿ ಒಬ್ಬ ಮಾಸ್ತರ್ ಬಂದು ನಮಸ್ಕಾರ ಮಾಡಿದ್. ಈ ಮಾಸ್ತರೆಲ್ಲ ಆ ಕಡೆ ನಮ್ಮ ಕಡೆ ತಾಲೂಕಿನ ರಾಯಬಾಗ್ ತಾಲೂಕು, ಲಘು ಬಿಡ್ರಿ ಪುರಾಣ ಸ್ವಾಮಿಗಳು ಅಂದ. ಯಾಕೆ ಓಪ ಏನ್ ಏನಿಲ್ರಿ, ನಮ್ಗೆ ದೀಡ್ ತಾಸು ಪುರಾಣ ಹೇಳೋ ಟೈಮ್ ಕೊಟ್ಟಾರಪ್ಪ. ಇಲ್ರಿ ಲಘು ಬಿಡ್ರಿ ಅಂದ. ಯಾಕಾರ ಹೇಳದ್ನಿ, ಏನಿಲ್ರಿ ನಮ್ಮ ಮನೆಗೆ ಹೋಗುತ್ತಾಗ ನಾನು ಏನ್ ತುಣ್ಣಂಗಿಲ್ಲ ಅಂದವ. ನಾನು ನಾನು ಇಪ್ಪತ್ತೊಂದನೇ ಶತಮಾನ ಗಂಡನ ಉಣಿಸಿ ಏನ್ ತುಂಬ್ತಾಳ, ನಾನು ನಮಸ್ಕಾರ ಹೇಳ್ರಿ ಸರ್, ಹಂಗಲ್ಲೋ ಸ್ವಾಮಿ ಅಂದವ. ನೀ ಪುರಾಣ ಬಿಟ್ಟ ನಂತರ ನಾ ಮನೆಗೆ ಹೋಗಿ ನಾ ಆಕಿಗೆ ಅಡಿಗೆ ಮಾಡಿ ಹಾಕಿದಾಗ ಉಣಕಿದಾಗ ಬೆಳೆದು ಹೂ ಪುರಾಣ ಅಂದವ. ಹಾಗ ಆಗಬಾರದು. ವಿಶೇಷವಾಗಿರ್ತಕ್ಕಂಥ ವೇದಿಕೆ ಮೇಲೆ ಮಹಾತ್ಮರು, ಮಾತಾಜಿಯವರು, ನಮ್ಮ ಗುರುಗಳು ವೀರೇಶ್ ಶರಣರು ಬಹಳ ನನ್ನ ಮ್ಯಾಲೆ ಬಹಳ ಪ್ರೀತಿ, ಅಷ್ಟೇ ವಿದ್ವಾಂಸರು ಬಹಳ. ನಾ ಸಾಲಿ ಪಲಿ ಕಲ್ತಾವಲ್ಲ, ಆಯ್ತಾರ ಸಾಲಿಗೆ ಹೋದವನ, ಇವತ್ತು ಆಯ್ತಾರನಲ್ಲ, ಆಯ್ತಾರ ಸಾಲಿಗೆ ಹೋದ, ಸಾಲಿ ಕಲ್ತಿಲ್ಲ ನಾ, ಕೇಳಿ ಕೇಳಿದಮ್ ಕೇಳಂ ಕೇಳಂ ಜ್ಞಾನಂ ಒದರಂ ಒದರಂ ರಾಗಂ ಮುದುಡಂ ಮುದುಡಂ ರೋಗಂ. ಕೇಳ್ಕೋತ ಕೇಳ್ಕೋತ ಜ್ಞಾನ ಆಕೈತದ. ಸರಿಗಮ ಹಾಡು ಆ ಆ, ಆ, ಸರಿಗಮ ಪದ ನಿಸ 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 ಅಂದಾಗ ನಮ್ಮ ಗೌಡ್ರು ಹಾಡು ಬಂತು. ಈಗ ಯಾರು ಉಗುಳು ಪಿಚುಕು ಪಿಚುಕು ಉಗುಳು ಮಗನ್ ಕುಂತಾವ ಹುಡುಗರು. ಹಂಗ ಮಾಡಿದಾರೆ ಪುಣ್ಯಾತ್ಮರೇ. ಸಮಯ ಮುಂದೆ ಬಹಳ ವಿಶೇಷ ಕಾರ್ಯಕ್ರಮ ನಡೀತಾ ಇದ್ದಾವೆ. ಪೂಜ್ಯರು ವೇದಿಕೆ ಮೇಲೆ ಬರಬೇಕು. ಅವ್ರಿಗೊಟ್ಟು ಒಂದು ಶಾಲ್ ಹೊದಿಸಿ ಪೂಜ್ಯರಾಗಿರ್ತಕ್ಕಂಥ ಅಮರೇಶ್ವರ ಮಹಾಸ್ವಾಮಿಗಳು ಪೂಜ್ಯರು ತಾಯಿ ಹೃದಯ, ಮಹಾತೃ ಹೃದಯ, ಅಷ್ಟೇ ಪ್ರೀತಿ. ನನಗೆ ಹಚ್ಚಿದಾಗ ಬುದ್ಧಿ ಶರಣರು ಎಲ್ಲಿದ್ದೀರಿಪ್ಪ ಅಷ್ಟು ಆಗಿರ್ತಕ್ಕಂಥ ಪ್ರೀತಿಯಿಂದ, ಅವ್ರಿಗಿಂತ ನಾವು ಸಣ್ಣವ್ರಿದ್ದಕ್ಕೆ ಆದರೂ ಅಷ್ಟು ಪ್ರೀತಿ ಸನ್ಯಾಸಿಗಳಿಗೆ ಪೂಜ್ಯರಾಗಿರ್ತಕ್ಕಂಥ ಅಷ್ಟೇ ಎಲ್ಲ ಭಕ್ತರನ್ನ ಸಪಟ್ ಕರ್ಕೊಂಡು ಅವ್ರ ಪೂಜ್ಯರಿಗೆ.